ಹಾಯ್, ನಮಸ್ತೆ. Welcome to my channel Chirag Chithra. ಇವತ್ತಿನ Blog ನಮ್ಮ ತೋಟದ ಪರಿಚಯ ನೋಡೋಣ ಬನ್ನಿ. ನಮ್ಮಕ್ಕ ಇದ್ದಾರೆ ಅಂತ ನೋಡೋಣ ಅಂತ ಬಂದೆ. ಪಕ್ಕದ ಹೊಲದಲ್ಲಿದೆ ಅಂತೆ, ಅಲ್ಲೋಗಿ ನೋಡಬೇಕು.
ತೊಗರಿ ಎಲ್ಲ
ಹೋಗೋಣ ಬನ್ನಿ ಅಲ್ಲಿ ಒಂದು ರೌಂಡ್.
ಅರಿಶಿನ ಎಲ್ಲ ಆಗಿದೆ ಇವಾಗ. ಜೋಳ ಎಲ್ಲ ಕಿತ್ತೆಲ್ಲ ಇದನ್ನು ಉಳಿಸ್ಬಿಟ್ಟಿದ್ದಾರೆ. ಆವಾಗ ನೋಡಿದಾಗ ಜೋಳ ಇತ್ತು.
ಬನ್ನಿ, ನಮ್ಮ ಗುಡ್ಡದ ಹತ್ರ ಇನ್ನೊಂದು ಹೊಲ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು ರೋಡು. ಗುಡ್ಡದ ಪಕ್ಕನೇ ಇರೋದು ಹೊಲ. ನಮ್ಮ ಸಿದ್ದಣ್ಣ ಗುಡ್ಡಕ್ಕೆ ಹಸುಗಳು, ಕುರಿಗಳು ಇವೆಲ್ಲ ಹೋಗ್ತಾ ಇದೆ ಮೇಯ್ಸೋಕ್ಕೆ. ಸ್ವಲ್ಪ ಕಾಣ್ತಾ ಇದೆ. ಇವಾಗ ನನ್ನ ತಮ್ಮ ಔಷಧಿ ಹೊಡಿತಾ ಇದ್ದಾನೆ ಈರುಳ್ಳಿ ನೆಟ್ಟಿರೋದಕ್ಕೆ. ನಮ್ಮ ಅಕ್ಕ ನೀರು ತಗೊಂಡೋಗಿ ಹಾಕ್ಕೊಡ್ತಾ ಇದೆ. ಅಷ್ಟು ದಿನದಿಂದ ಇಲ್ಲಿಗೆ ಬಂದೇ ಇರಲಿಲ್ಲ, ಇವತ್ತು ಬಂದಿದ್ದೀನಿ.
ವಿಡಿಯೋ ಮಾಡಕ್ಕೆ ಅಂತ ಎಲ್ಲ ಹೊಟ್ಟೋಗಿದ್ದಾರೆ ಎಲ್ಲ ಮಚ್ಚರಿಂದ.
ಹ್ಞೂ.
ನೀರು ಕಟ್ಟಿ ನಿಲ್ಸ್ದೆ ಹೋಗಿ ಮನಿ ಕದ್ನಾರ ಅಂತಾರ.
ಯಾರ ನೀರು ಪೋಲಾಗ್ತಾ ಇದೆ ಇಲ್ಲಿ.
ಈಗ ಮೇಘಲದಲ್ಲಿ ಈರುಳ್ಳಿ ನೆಡ್ತಾ ಇದ್ದಾರೆ. ಪಾಪಣಿಯವ್ರ ಮಗ. ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಪಾಪಣಿ ಮಗ. ನಮ್ಮ ತಮ್ಮ ಆಗಬೇಕು. ಅಲ್ಲೆಲ್ಲ ನೋಡಿ ಇಲ್ಲಿ ಕೆಳಗಡೆ ಹೊಲಕ್ಕೆ ಹೋಗೋಣ ಅಂತ ಬರ್ತಾ ಇದ್ದೀನಿ. ಇದು ಕಲ್ಯಾಣ ಅಂತ ತೊಟ್ಟಿ ಇದೆ, ಹಸುಗಳಿಗೆಲ್ಲ ನೀರು ಕುಡಿಸ್ತಾರೆ. ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲೊಂದು ಸರಿ ಬರಬೇಕು, ಹೋಗಿ ನೋಡಿಕೊಂಡು. ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ಅದನ್ನು.
ಪಾತ್ರೆಗಳು ಬಿದ್ದಿದ್ದೇವಂತ.
ಬಟ್ಟೆಗಳು ಒಗೆಯೋಕೆ.
ಅದೇನು ಬರಲಿಲ್ಲ, ನಾವು ಆ ಕರೆ ಇಟ್ಕೊಬರ್ಬೇಕು.
ನಮ್ಮ ಅವ್ವ ಹೊಲ್ದ ಕೆಲಸ ಮುಗಿಸಿ ಮನೆಗೆ ಹೋಗ್ತಾ ಐತೆ ಇವಾಗ. ಮರಿಗಳು ಹುಲ್ಲು ಎತ್ಕೊಂಡು ತುಂಬ ಕಷ್ಟಪಡುತ್ತೆ.
ತೊಟ್ಟಿ ಕ್ಲೀನ್ ಮಾಡಿಲ್ಲ, ಎಲ್ಲ ಪಾಚಿ ಆಗ್ಬಿಟ್ಟೈತೆ. ಗ್ರೀನ್, ಎಲ್ಲ ಗ್ರೀನ್. ಒಂದೆಲಗದ ಗಿಡ ಇದೆ ಇಲ್ಲಿ, ಚೆನ್ನಾಗಿ ಬೆಳೆದಿದೆ ನೀರಿಗೆ. ಅರಿಶಿನ ಎಲ್ಲ ಇವಾಗ ಒಣಗಿ ಕುಯ್ಬೋದು ಇವಾಗ. ಪರಂಗಿ ಗಿಡ ನಮ್ಮ ಚಿರು ಇಲ್ಲಿ ಇದು ಮಾಡ್ತಾಯಿದ್ದ ಪರಂಗಿ ಗಿಡಲ್ಲಿ. ಅವ್ನು ಕಿತ್ಕೊಳ್ಳೋಕೆ ಸರಿಯಾಗೈತೆ, ಒಂದು ಹಣ್ಣಾಗೈತೆ. ಅವತ್ತೆಲ್ಲ ಗ್ರೀನಾಗಿತ್ತು, ಇವಾಗೆಲ್ಲ ಒಣಗೋಗ್ಬಿಟ್ಟಿದೆ.
ಅಪ್ಪನ ಸಮಾಧಿ ಇಲ್ಲೇ ಇರೋದು. 8 ತಿಂಗಳಾಯಿತು ನಮ್ಮಪ್ಪ ತೀರೋಗಿ. ಅವರಣ್ಣ ಅಲ್ಲಿರೋದು, ಕೆಲಸ ಮಾಡ್ತಾಯಿದ್ದಾರೆ. ನಮ್ಮಪ್ಪ ಅವರ ಅಣ್ಣ ಪುಟ್ಟಪ್ಪ ಅಂತ. ಫ್ರೆಂಡ್ಸ್, ಈ ವಿಡಿಯೋ ನೋಡಿದಲ್ಲಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಆಗಿ, ಸಬ್ಸ್ಕ್ರೈಬ್ ಆಗಿ. Thank you. ಒಳಗಡೆ ಸಣ್ಣ ಸಣ್ಣ ಮರಿಗಳೆಲ್ಲ ಮೇವು ಮಾಡಿ ಮೇವು ಹಾಕಿದ್ದಾರೆ ನೋಡಿ, ತಿಂತಾ ಇದೆ. ಇದೇ ಹಳ್ಳಿ ಜೀವನ. ಈ ವಿಡಿಯೋ ನೋಡಿದ್ದಕ್ಕೆ thank you friend. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.